ವರದಕ್ಷಿಣೆ ಕಿರುಕುಳ, ಪತಿ ವಿರುದ್ಧ ಪತ್ನಿ ಗಂಭೀರ ಆರೋಪ. ಎಸ್ ವೀಕ್ಷಕರೇ, ವರದಕ್ಷಿಣೆ ಕಿರುಕುಳಕ್ಕೆ ಬೇಸತ್ತು ಮಹಿಳೆಯೋರ್ವಳು ತನ್ನ ಪತಿ ಹಾಗೂ ಪತಿಯ ಕುಟುಂಬದ ವಿರುದ್ಧ ಗಂಭೀರ ಆರೋಪ ಮಾಡಿದ್ದಾರೆ. ಶ್ರೀಮತಿ ಮಹೇಶ್ವರಿ ಎಂಬ ಮಹಿಳೆಯೇ ವರದಕ್ಷಿಣೆ ಕಿರುಕುಳಕ್ಕೆ ಒಳಗಾದ ಮಹಿಳೆಯಾಗಿದ್ದು, ಶಹಾಬಾದ ನಗರದ ನಿವಾಸಿಯಾಗಿದ್ದಾರೆ. ಕಲಬುರಗಿಯ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನುದ್ದೇಶಿಸಿ ಮಾತನಾಡಿದ ಅವರು, ನನ್ನ ಪತಿ ಪ್ರತಿದಿನ ವರದಕ್ಷಿಣೆ ತೆಗೆದುಕೊಂಡು ಬಾ ಎಂದು ಪೀಡಿಸುತ್ತಿದ್ದು, ಇಡೀ ಕುಟುಂಬ ಸಮೇತ ನನಗೆ ಜೀವ ಬೆದರಿಕೆ ಹಾಕುತ್ತಿದ್ದಾರೆ ಎಂದರು. ಅಷ್ಟೇ ಅಲ್ಲದೆ ದೀಪಿಕಾ ಎಂಬುವ ಇನ್ನೋರ್ವ ಮಹಿಳೆಯೊಂದಿಗೆ ಎರಡನೇ ಮದುವೆಯಾಗಿದ್ದಾನೆ. ಇವೆಲ್ಲವನ್ನು ಗಮನಿಸಿ ಕಲಬುರಗಿಯ ಮಹಿಳಾ ಪೊಲೀಸ್ ಠಾಣೆಗೆ ದೂರು ನೀಡಲು ಹೋದಾಗ ಪೊಲೀಸರು ದೂರು ಸ್ವೀಕರಿಸದೆ ವಾಪಸ್ ಕಳುಹಿಸಿದರು. ತದನಂತರ ಶಹಾಬಾದ ಪೊಲೀಸ್ ಠಾಣೆಯಲ್ಲಿಯೂ ಕೂಡ ದೂರು ದಾಖಲಿಸಿದಾಗ ಅವರು ಕೂಡ ದೂರು ಸ್ವೀಕರಿಸಿ ನನ್ನ ಪತಿಯೊಂದಿಗೆ ಹೊಂದಾಣಿಕೆ ಮಾಡಿಕೊಂಡು ನಿರ್ಲಕ್ಷ್ಯ ವಹಿಸಿದ್ದಾರೆ. ಹಾಗಾಗಿ ಈಗ ನ್ಯಾಯಕ್ಕಾಗಿ ಅಲೆದಾಡುತ್ತಿದ್ದೇನೆ. ಆದ್ದರಿಂದ ತಾವುಗಳು ಕೂಡಲೇ ನನ್ನ ಪತಿಯನ್ನ ಸ್ಟೇಷನ್ಗೆ ಕರೆಯಿಸಿ ವಿಚಾರಿಸಬೇಕು ಮತ್ತು ನನ್ನ ಪತಿ ಗೋಪಾಲ್ ಹುಲಿಕಲ ಹಾಗೂ ಕಿರುಕುಳ ನೀಡಿದ ಕುಟುಂಬದವರ ವಿರುದ್ಧ ಸೂಕ್ತ ಕಾನೂನು ಕ್ರಮ ಜರುಗಿಸಿ ನ್ಯಾಯ ದೊರಕಿಸಿಕೊಡಬೇಕು ಎಂದು ಕೇಳಿಕೊಂಡರು. ಈ ಸಂದರ್ಭದಲ್ಲಿ ಕಲ್ಯಾಣ ಕರ್ನಾಟಕ ಸೇನೆ ಅಧ್ಯಕ್ಷರಾದ ದತ್ತು ಹಯಳಕರ, ಮಹಿಳಾ ಅಧ್ಯಕ್ಷರಾದ ರೇಖಾ ದಾತರ್, ಬಸವರಾಜ ಹಯಳಕರ, ಬಿಜೆಪಿ ಮುಖಂಡ ಉಮೇಶ್ ಜಾಧವ್, ವೆಂಕಟೇಶ್ ಮಹಾರಾಜ್ ಸೇರಿದಂತೆ ಅನೇಕ ಗಣ್ಯರು ಸುದ್ದಿಗೋಷ್ಠಿಯಲ್ಲಿ ಭಾಗವಹಿಸಿದರು.
ನಮಸ್ಕಾರ ಸುದ್ದಿ ವಾಹಿನಿಯವರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ. ಈ ಸುದ್ದಿ ಕರೆದ ಉದ್ದೇಶ ಏನಪ್ಪ ಅಂದರೆ, ಕಲ್ಯಾಣ ಕರ್ನಾಟಕ ಸೈನ್ಯ ವತಿಯಿಂದ ಸುದ್ದಿಗೋಷ್ಠಿ ಮಾಡ್ತಿದ್ದೀವಿ ಇವತ್ತಿನ ದಿನದಲ್ಲಿ. ಈ ಸಂದರ್ಭದಲ್ಲಿ ನಮ್ಮ ಗುರುಜಿಯಾಗಿರುವವರು ವೆಂಕಟೇಶ್ ಮಹಾರಾಜ್ ಕೂಡ ತಮ್ಮ ಜೊತೆಯಲ್ಲಿದ್ದಾರೆ ಹಾಗೂ ಬಸವರಾಜ್ ಅಯ್ಯಕರ್ ಕೂಡ ನಮ್ಮ ಜೊತೆಯಲ್ಲಿ ಇವತ್ತು ಸಾಥ್ ಕೊಟ್ಟಿದ್ದಾರೆ, ಧನ್ಯವಾದ ಅವರಿಗೆ. ಹಾಗೂ ಉಮೇಶ್ ಆ, ನಮ್ಮ ಬಿಜೆಪಿ ಯುವ ಮುಖಂಡರು ಅವರು ಮತ್ತೆ ನ- ನಮ್ಮ ತಾಂಡ ಅವರು ಇರೋದು, ಅವರು ನಮಗೂ ಸಾಥ್ ಕೊಟ್ಟಿರೋದು ಧನ್ಯವಾದಗಳು. ಹಾಗೂ ಜೊತೆಯಲ್ಲಿ ರೇಖಾ ಅಂತ ಇವರು ಇವರು ನಮ್ಮ ಸಂಘಟನೆಯ ಕಲಬುರಗಿ ನಗರದ ಮಹಿಳಾ ಅಧ್ಯಕ್ಷರವರು. ಅವರು ಇವರು ನೊಂದು ನೊಂದು ಮಹಿಳೆಯರು ಮಹೇಶ್ವರಿ ಅಂತ ಇವರು. ಇವ್ರದ್ದು ಎಲ್ಲ ಸ್ವಲ್ಪ ಬಹಳ ತುಂಬಾ ಕಷ್ಟ ಇದೆ. ಇವ್ರ ಬಗ್ಗೆ ನಾನು ಮಾತಾಡೋಕೆ ಬರ್ತಾ ಇದ್ದೀನಿ. ಓಕೆ, ಈಗ ಇವ್ರಿಗೆ ಮದುವೆಯಾಗಿ ಸುಮಾರು ಒಂಬತ್ತು ವರ್ಷ ಆಯಿತು. ಇವರು ಗಂಡನ ಜೊತೆ ಹೊಂದಾಣಿಕೆ ಇರೋದು ಒಂದು ಒಂದು ವರ್ಷ ಮಾತ್ರ ಒಂದು ಇತ್ತಂತೆ ನಮಗೆ ಬಂದು ಗಮನಕ್ಕೆ. ಸುಮಾರು ಒಂದು ನಾಲ್ಕೈದು ದಿನ ನಮ್ಮ ಆಫೀಸ್ ಬರ್ತಾ ಇದ್ದಾರೆ. ಪ್ರತಿ ಒಂದು ಕಡೆ ಇವರು ಪಂಚಾಯತಿಗೆ ಹೋಗಿದ್ದಾರೆ, ಮಹಿಳಾ ಪೊಲೀಸನ್ಗೆ ಹೋಗಿದ್ದಾರೆ ಹಾಗೂ ಶಾಬಳ ಪೊಲೀಸನ್ಗೆ ಹೋಗಿದ್ದಾರೆ ಹಾಗೂ ನಮ್ಮ ಎಸ್ ಪಿ ಸಾಹೇಬ್ರಿಗೆ ಕೂಡ ಒಂದು ದೂರು ಕೊಟ್ಟಿದ್ದಾರೆ. ಇವರು ನಮಗೊಂದು ಶೂಟ್ ಕಾಪಿ ಕೂಡ ತೋರಿಸಿದ್ರು ನಮಗವರು. ಸರ್ ಕೊಟ್ಟಿವಿ, ನಮಗೆ ಏನೋ ನಮಗೆ ನ್ಯಾಯ ಸಿಕ್ಕಿಲ್ಲ ಅಂತ ಅಂತ ಹೇಳಿದಾಗ ನಮಗೂ ಕೂಡ ಏನಾಯ್ತು, ಸ್ವಲ್ಪ ಬಹಳಷ್ಟು ನಾನು ಇದ್ರ ಬಗ್ಗೆ ಚರ್ಚೆ ಮಾಡಿದೆ, ಜೊತೆಗೆ ಯಾವ್ದು ಸತ್ಯ ಅದ ಯಾವ್ದು ಸುಳ್ಳು ಅಂತ ಚರ್ಚೆ ಮಾಡಿದೆ. ಆಗ ಚರ್ಚೆ ಮಾಡಿ ನಾನು ಸುದ್ದಿಗೋಷ್ಠಿ ಕೂಡಲೇ ಅಲ್ಲಿ ಮೇಲ್ಗಡೆ ನಾನು ಕರೆದೆ, ಅವರಿಗೂ ಕೂಡ ನಮಗೆ ಭಾಳ ಸಾಥ್ ನೀಡಿದ್ರು, ಅವರಿಗೂ ಕೂಡ ಧನ್ಯವಾದಗಳು. ಅದೇ ರೀತಿಯಾಗಿ ಇವರಿಗೆ ಇವ್ರ ಗಂಡನ ಕಿರುಕುಳ ಬಹಳ ಒಂದು ವರ್ಷದಿಂದ ಸ್ಟಾರ್ಟ್ ಆಗಿದೆ ಅಂತ. ನಿನಗೆ ನನಗೆ ಇಷ್ಟ ಇಲ್ಲ, ನೀನು ನನಗೆ ಮಾಡ್ಕೊಂಡು ನಾನು ತಪ್ಪಾಗಿ ಮಾಡ್ಕೊಂಡಿನಿ, ಏನು ನನಗೆ ಬೇಡ ಅಂತ ಕೇಸಿ ಕಿರುಕುಳ ಫಸ್ಟ್ ದಿನಾನೇ ಹಿಂಗೆ ಸ್ಟಾರ್ಟ್ ಆಯ್ತು ಜಗಳ ಇವ್ರದ್ದು. ಇವ್ರು ಹೇಳಿ ನಾನು ಕೇಳ್ಕೊಂಡಿದ್ದೀನಿ. ಅದು ಕೇಳ್ತಾ ಕೇಳ್ತಾ ಹಿಂಗೆ ಸಂಸಾರದಲ್ಲಿ ತೊಡಗಿ ತೊಡಗಿ ಇವರು ಒಂದು ವರ್ಷದ ಎರಡು ವರ್ಷದಲ್ಲಿ ಇವರು ಪ್ರೆಗ್ನೆಂಟ್ ಇದ್ರು ಅಂತ ನಮಗೆ ಹೇಳಿದ ವಿಷಯ. ಪ್ರೆಗ್ನೆಂಟ್ ಇದ್ರು ಅಂತ ಇವರು ಕಿರುಕುಳದಲ್ಲಿ ನನಗೆ ನಾನು ತಾಯಿ ಆಗ್ತಾ ಇದ್ದೀನಿ ಅಂದಾಗ ನನಗೆ ನೀನೇ ಇಷ್ಟ ಇಲ್ಲ, ನಿನ್ನ ಮಗು ನಾ ಏನ್ ಮಾಡ್ಲಿ ಅಂತ ಹಿಂಗೆ ಜಗಳದಲ್ಲಿ ಹೊಡೆದಾಟ ಆಗಿ ಅವ್ರ ಒಟ್ಟಿಗೆ ಏಟು ಬಿತ್ತಂತ, ಮಗು ಕೂಡ ಅಲ್ಲಿ ತೀರ್ಕೊಂತಂತ ಹೇಳಿದ್ರು ಪಾಪ ಅವರು. ಅವ್ರ ಕೇಳಿದ್ವಿ, ಅದ್ರ ಬಗ್ಗೆ ನಾವು ಸುಮಾರು ಚರ್ಚೆ ಮಾಡಿದ್ವಿ. ಆಗ ಎಲ್ಲ ಕಡೆ ಇವರು ದೂರ್ ಕೊಟ್ಟಿದ್ದಾರೆ, ಹಾಗೂ ಅವನಿಗೆ ಮನೆಗೆ ಹೋಗಿದ್ದಾರೆ, ಜಗಳ ಮಾಡಿದ್ದಾರೆ. ಹಾಗೂ ಅವ್ರ ಮನೆಗೆ ಕೂಡ ಒಂದು ಹೋಗಿ ಹದಿನೈದು ದಿನ ಇದ್ರಂತ ಇವರು ಅವ್ರ ಮನೆಯಲ್ಲಿ. ಅವ್ರ ಮನೆ ಇದ್ರಪ್ಲೆ ಆ ಹುಡುಗನಿಗೆ, ಇವ್ರ ಗಂಡನಿಗೆ ಇವ್ರ ಗಂಡನಿಗೆ ಅವ್ರು ಏನ್ ಮಾಡಿದ್ರು, ಮನೆಯೆಲ್ಲ ಕುಟುಂಬ ಸೇರಿ ನೀನು ಅವ್ರು ಬಂದಿದ್ದಾಳೆ, ಮನೆಗೆ ಬಂದಿದ್ದಾಳೆ, ನೀ ಇಲ್ಲಿದ್ರ ಏನಾಗುತ್ತೆ, ನೀನ್ ಇರ್ಬೇಡ ಅಂತ ಅವರಿಗೆ ಯಾವ್ದೋ ಊರಿಗೆ ಒಂದು ಹದಿನೈದು ದಿನ ಕಳ್ಸ್ಬಿಟ್ರಂತ. ಅದೇ ಮನೆಯಲ್ಲಿ ಇವರು ಹದಿನೈದು ದಿನ ವಾಸ ಮಾಡಿದ್ರಂತೆ. ಇವ್ರು ಏನ್ ಮಾಡಿದಾರೆ, ಯಾವ್ದೋ ಹುಡುಗಿ, ಅಪರಿಚಿತ ಹುಡುಗಿ ನಮ್ಮ ಮನೆಗೆ ಬಂದಿದ್ದಾಳೆ ಅಂತ ಒಂದು ದೂರ್ ಕೊಡ್ತಾರಂತ ಇವ್ರು. ಯಾರಿಗೆ? ಪೊಲೀಸ್ ಸ್ಟೇಷನ್ಗೆ. ಪೊಲೀಸರು ಬಂದ್ಬಿಟ್ಟು ಇವರಿಗೆ ಹೇಳ್ತಾರಂತ, ನೀ ಯಾರಮ್ಮ ಗೊತ್ತೇ ಇಲ್ಲ, ನೀನ್ ಯಾಕೆ ಬಂದಿ ಈಗ ಬರಬಾರ್ದಂತ. ರಾತ್ರಿ ಹನ್ನೊಂದುವರೆಗೆ ಬಂದ್ರಂತ, ಹನ್ನೊಂದುವರೆಗೆ ಹನ್ನೆರಡು ಗಂಟೆ ಬಂದ್ರಂತ. ಹನ್ನೆರಡುವರೆಗೆ ಬಂದ್ರೆ ಆ ಅವ್ರ ಮನೆಗೆ ಬಂದಿದ್ರು, ಬೇರೆ ಮನೆಗೆ ಹೋಗಿಲ್ಲ, ಅವ್ರ ಗಂಡನ ಮನೆಗೆ ಬಂದಿದ್ದಾರೆ. ಆದ್ರೆ ಹನ್ನೊಂದುವರೆ ಹನ್ನೆರಡು ಗಂಟೆಗೆ ತನಿಖೆ ಮಾಡಕ್ ಹೋಗ್ಬೇಕಪ್ಪ ಅಂದ್ರೆ ಇವ್ರು ಎಲ್ಲಿಗೆ ಹೋಗ್ಬೇಕು ಅಲ್ಲಿಂದ?
ಎಲ್ರಿಗೂ ನಮಸ್ಕಾರ. ನಾನು ಮಹೇಶ್ವರಿ ಮಹೇಶ್ ನನ್ನ ಹೆಸರು ಮಹೇಶ್ವರಿ, ಗಂಡ ಗೋಪಾಲ್ ಹುಲಿಕರ್. ಆ, ನನ್ನ ಮದುವೆ ಆಗಿ ಆ, ನ- ನನ್ನ ಮದುವೆ ದಿನಾಂಕ ಆ, ಮೇ ಹನ್ನೊಂದು ಎರಡು ಸಾವಿರದ ಒಂದರಲ್ಲಿ ಮದುವೆ ಆಗಿರೋದು. ಅದಾದ್ಮೇಲೆ ಸರ್, ಒಂದು ಗಂಡನ ಜೊತೆ ಒಂದು ವರ್ಷ ಒಂದೂವರೆ ವರ್ಷ ಆ, ಇಬ್ರು ಸರಿಯಾಗಿದ್ದಿದ್ದು ರೀ. ಸರಿಯಾಗಿದ್ದಾದ್ಮೇಲೆ ಆ, ಆಮೇಲೆ ಬರ್ತಾ ಬರ್ತಾ ಅವ್ರ ಮನೆಯವರೆಲ್ಲ ಅವನಿಗೆ ಎಲ್ಲ ತಲೆ ತುಂಬಿ ಅವನು ಖುದ್ದಾಗ ಅವನು ಆ ಇಲ್ಲ ನನ್ಗೆ ಇದು ಐದ್ ತೊಲಿ ಬಂಗಾರ ಬೇಕು, ಗೋಲ್ಡ್ ಬೇಕು, ನೀನ್ ನೀ ಫಸ್ಟ್ ಅಂತೂ ನೀನ್ ನನ್ಗೆ ಇಷ್ಟಾನೇ ಇಲ್ಲ, ನನ್ಗ ವರದಕ್ಷಿಣೆ ಬೇಕು, ಐದ್ ತೊಲಿ ಬಂಗಾರ ಬೇಕು, ಎಲ್ಲ ಲಕ್ಷ ಲಕ್ಷ ದುಡ್ಡು ಬೇಕು, ಅದು ಇದು ಅಂತ ಎಲ್ಲಾ ಕಿರ್ಕುಳ ಕೊಡೋರಿ ಮನೇಲಿ. ಹೊಡಿ ಬಡಿ ಎಲ್ರುನು ಎಲ್ರುನು ಹಂಗೇರಿ. ಅವ್ರ ಮ ಅವ್ರ ಮನೇಲಿ ಆ, ನಮ್ ಭಾವ, ನ- ನಮ್ಮ ಅತ್ತೆ, ನಮ್ ಭಾವ ಕೃಷ್ಣ, ನಮ್ಮ ಅತ್ತೆ ಕಲಾವತಿ, ಆ, ಅವ್ರ ನಮ್ ನಾದ್ನಿ ಬಬಿತಾ, ಮ- ರಂಗಮ್ಮ, ಎಲ್ರುನು ಎಲ್ರು ಕಿರುಕುಳ ಕೊಡ್ತಿದ್ರಿ ಸರ್ ನನ್ಗ. ಕಿರುಕುಳ ಕೊಟ್ಟಿ ಕೊಟ್ಟಿ ಒಂದ್ ದಿವ್ಸ ನಾನ್ ಪ್ರೆಗ್ನೆಂಟ್ ಇದ್ದಿದ್ರಿ. ಪ್ರೆಗ್ನೆಂಟ್ ಇದ್ರು ಇಲ್ಲ ನಿನ್ ನೀನೇ ಇಷ್ಟ ಇಲ್ಲ ನನ್ಗ, ನಿನ್ ಮಗು ತಗೊಂಡ್ ನಾ ಏನ್ ಮಾಡ್ಲಿ ಅಂತ ಹೋಟೆಲ್ ಒದ್ದು ಎಲ್ಲ ಜಗಳ ಮಾಡಿ ಆ, ಮಗು ಕ್ಯಾನ್ಸಲ್ ಆಯ್ತ್ರಿ ಸರ್. ಅದಾದ್ಮೇಲ ಆ ಸ್ವಲ್ಪ ಹಿಂಗೆ ಇಷ್ಟು ಒಂದ್ ಎರಡ್ ಮೂರ್ ವರ್ಷ ಫುಲ್ ಬರೀ ಕಿರಿಕಿರಿ ಕಿರಿಕಿರಿ, ಹೊಡೆಯೋದು ಬಡಿಯೋದು ಬರೀ ಇದೇ ಆಯ್ತ್ರಿ. ಇದಾದ್ಮೇಲ ಒಂದ್ ದಿವ್ಸ ಫುಲ್ ಕೊಲೆ ಮಾಡಕ್ಕೆ ಬಂದಾರೆ. ನಿನ್ ಟೆರೆಸ್ ಮ್ಯಾಲ ಛತ್ತಿನ ಮೇಲೆ ಕರ್ಕೊಂಡ್ ಹೋಗಿ ನಿನ್ ಕೆಳಗ್ ಬೀಳಿಸ್ತೀನಿ, ಕಿಲದಾಗ ಹಾಕ್ತೀನಿ, ನೀ ನನ್ಗೆ ಬೇಕೇ ಬೇಡ ಬೇಡ ಅಂತ ಎಲ್ಲ ಬ ಬಳಿ ಎಲ್ಲ ಒಡ್ದು ಗಾಜಿನ ಚುದುರು ಎಲ್ಲ ತಿನ್ ತಿನ್ಸೋದು ಮಾಡೋದು ಈ ತರ ಮಾಡ್ತಿದ್ವಿ ಸರ್. ಈ ತರ ಮಾಡೋದೆಲ್ಲ ಫುಲ್ ನೈಟ್ ಎಲ್ಲ ಇದೇ ಆಗ್ಯದ್ರಿ ರಾತ್ರಿ ಎಲ್ಲ. ಆದ್ಮೇಲೆ ಮರ್ ದಿವ್ಸ ನಮ್ಮ ನಮ್ಮ ನಮ್ಮಮ್ಮ ನಮ್ಮ ಅಪ್ಪಗೆಲ್ಲ ಕರ್ಸಿ, ಇಲ್ಲ ನಿಮ್ ಮಗಳ ಬ್ಯಾಡ ಅಂತಲತನವ, ನೀವು ಬೇಡ ಬೇಡ ನೀವು ಕರ್ಕೊಂಡ್ ಹೋಗ್ರಿ ಅಂತಂದ್ರೆ. ಈ ಮದ್ವೆ ಆದ್ಮೇಲೆ ನಾವ್ ಎಲ್ಲಿಗ್ ಹೋಗೋದ್ರಿ ಸರ್? ಕರ್ಕೊಂಡ್ ಹೋಗಂದ್ರೆ ಏನಿದೆ ಆಟದ ಏನ್ರಿ? ಅದಾದ್ಮೇಲೆ ಆಯ್ತ, ಅವ ಜಗಳ ಮಾಡತಾನ, ಇಷ್ಟೆಲ್ಲಾ ಮೈ ಎಲ್ಲಾ ಪೆಟ್ಟಾಗ್ಯದ. ಒಂದ್ ಹದಿನೈದ್ ದಿವ್ಸ ನಮ್ಮಮ್ಮ ಆ ಇವ್ರು ಕಳ್ಸ್ಕೊಟ್ಟುರಿ, ಒಂದ್ ಹದಿನೈದ್ ದಿವ್ಸ ನೀ ಇರು ಆರಾಮಾಗಿ, ಆಮೇಲೆ ಬಾ ಅಂತ ಹೇಳಿ ಕಳ್ಸ್ಕೊಟ್ಟಿದ್ರಿ. ಕಳ್ಸ್ಕೊಟ್ಟಾದ್ಮೇಲೆ ಸ್ವಲ್ಪ ಹೋಗಿ ಹಾಸ್ಪಿಟ್ಲ್ ಎಲ್ಲಾ ತೋರ್ಸ್ಕೊಂಡ್ವಿ, ಸ್ವಲ್ಪ ನಮ್ಮಮ್ಮ ನಾ ಎಲ್ಲಾ ಸುಧಾರ್ಸ್ಕೊಂಡಿವ್ರಿ. ಅದು ಆದ್ಮೇಲ ನಮ್ಮಮ್ಮ ಮತ್ ನಾ ತಿರ್ಗಾ ಅವ್ರಿಗೆ ಕಾಲ್ ಮಾಡ್ಯಾರ, ಬಂದ್ ಬಂದ್ ಕರ್ಕೊಂಡ್ ಹೋಗ್ರಿ, ಇಲ್ಲ ನಾನೇ ಬ- ಬರ್ತೀನಿ ಅಂತಂದ್ರೆ, ಇಲ್ಲ ಇಲ್ಲ ಬರ್ಬೇಡ್ರಿ ನೀವು, ನಾವೇ ಬರ್ತೀವಿ ಕರೀಲಿಕ್ಕೆ, ಅವ ಇನ್ನ ಸಿಟ್ಟಲ್ ಅದಾನ, ನಾವೇ ಬರ್ತೀವಿ, ನೀವು ಕಳ್ಸಕ್ ಹೋಗ್ಬೇಡ್ರಿ ಆಕಿಗಿ ಅಂತ ತಂದುರಿ. ಆಯ್ತಂತ ಹೇಳಿ ಒಂದ್ ತಿಂಗಳು ಎರಡ್ ತಿಂಗಳು ಬಿಟ್ಟಿವ್ರಿ. ಆಯ್ತ ಅವ್ನ್ ಸಿಟ್ಟಾದ್ರೆ ಇಳೀಲಿ, ಇಳ್ದಾದ್ಮೇಲೆ ಹೋದ್ರಾಯ್ತು ಅಂತ. ಅದ ಅದು ಆದ್ರೂನು ಬರ್ಲಿಲ್ರಿ ಅವ್ರು. ಆಮೇಲೆ ಹಿಂಗೆ ಇದು ನ್ಯಾಯ ಪಂಚಾಯತಿ ಇದೆ, ದೊಡ್ಡವ್ರು ಬಂದು ಆ ಈ ಹಿರಿಯವರೆಲ್ಲ ಬಂದು ನ್ಯಾಯ ಪಂಚಾಯತಿ ಎಲ್ಲಾ ಮಾಡಿದ್ರು. ಮಾಡ್ದಾದ್ಮೇಲೆ ಇಲ್ಲ ನನ್ಗೆ ಆಕಿ ದುಡ್ಡು ನಾನ್ ಬಂಗಾರ ತಂದ್ರೆ ನಾ ಆಕಿಗೆ ಇಟ್ಕೋತೀನಿ, ಇಲ್ಲಾಂದ್ರೆ ಇಟ್ಕೊಳಲ್ಲ. ನಮ್ಮ ಅಪ್ಪ ಅಮ್ಮ ಎಲ್ಲಿಂದ ತರ್ತಾರೆ, ನಾವು ಬಡವ್ರು. ಮೊದ್ಲೆ ಮೊದ್ಲೇನೆ ಹಾಕಿವ್ರಿ ನಾವು ಮದ್ವೆ ಮದ್ವೆದಾಗ ಹಾಕಿ ಹಾಕ್ಯಾರಿ ನಮ್ಮಮ್ಮ ನಮ್ಮಮ್ಮ ನಮ್ಮಪ್ಪ ಇಬ್ರು ಹಾ- ಆ, ಎಲ್ಲಾ ಸೇರೆ ಮದ್ವೆ ಮಾಡಿರೋದ್ರಿ. ಅದಾದ್ಮೇಲ ಎರಡ್ ಮೂರ್ ತಿಂಗ್ಳು ಹಂಗೆ ಹೋಯ್ತ್ರಿ. ಹೋದಾದ್ಮೇಲ ಇಲ್ಲ ಇಲ್ಲ ಸ್ವಲ್ಪ ದಿವ್ಸ ಇಟ್ಕೋರಿ ಸ್ವಲ್ಪ ದಿವ್ಸ ಇಟ್ಕೋರಿ ಅಂತ ಹೇಳಿ ಒಂದ್ ವರ್ಷ ಕಾಲ ಹಿಂಗೆ ಮಾಡಿದ್ರಿ ಅವ್ರು. ನಾವು ಹೋದ್ರು ನಾವು ಹೋದ್ರುನು ಸೇರ್ಸ್ಕೊಂಡಿಲ್ಲ. ನಾವು ಫೋನ್ ಮಾತ್ರ ಫೋನೇ ಕಟ್ರಿ, ಫೋನ್ ರಿಸೀವ್ ಮಾಡೋದೇ ಇಲ್ಲ ಅವ್ರು. ಅದಾದ್ಮೇಲ ಸ್ವಲ್ಪ ದಿವ್ಸಿಗೆ ನಾ ನಮ್ಮಮ್ಮಗೆ ಯಾರೋ ಇಲ್ಲೇ ರೀ- ಆ? ಹ್ಮ್ ಅವ್ರ ಅಪ್ಪಾಗ ಆರಾಮ್ ಇದ್ದಿಲ್ರಿ. ಅವ್ರ ಅಪ್ಪಾಗ ಆರಾಮಿಲ್ಲ ಅಂತಂದ್ರ ಸರಿ ಅವ್ ಏನೋ ಆಪರೇಷನ್ ಆಯ್ತು ಅದಾಯ್ತು ಏನೋ ಅಂತಂದ್ರಿ. ಒಂದ್ ಸ್ವಲ್ಪ ದಿವ್ಸ ಆಯ್ತು ನೀವು ಬರ್ ಬರ್ಲಕ್ ಹೋಗ್ಬೇಡ್ರಿ, ಆಪರೇಷನ್ ಆಗ್ಯದ, ಸುಮ್ನೆ ಮನೇಲಿ ಕಿರಿಕಿರಿ ಆಗ್ತಾವ, ಬರ್ಲಿಕ್ ಹೋಗ್ಬೇಡ್ರಿ, ಸ್ವಲ್ಪ ಆರಾಮಾಗ್ಲಿ, ಆಮೇಲೆ ನಾವೇ ಬಂದ್ ಕರ್ಕೊಂಡ್ ಹೋಗ್ತೀವಿ ಅಂತಂದ್ರು. ಆಯ್ತ್ ಅಂತ ಹೇಳಿ ಅಲ್ಲಿ ಸುಮಾರು ಒಂದು ಒಂದೂವರೆ ವರ್ಷ ಅದೇ ಆಯ್ತ್ರಿ. ಅದಾದ್ಮೇಲೆ ಸರಿ ನಾ ಬರ್ತೀನಿ ಅಂತ ಅಂತಂದ್ರ, ಇಲ್ಲ ಇಲ್ಲ ಸ್ವಲ್ಪ ದಿವ್ಸ ಇರ್ರಿ ಅವ್ರು. ಅದ ಆದ್ಮೇಲೆ ಅವ್ರು ಆಲ್ರೆಡಿ ಅವ್ರು ಮದ್ವೆ ಮಾಡ್ಕೊಂಡ್ರಿ, ಅದು ವಿಷಯ ನಮಗ್ ಗೊತ್ತಿಲ್ಲ. ಮದ್ವೆ ಮಾಡ್ಕೊಂಡನ ಅವ್ರ ನಾವು ಮನೆಗ್ ಮನೆಗ್ ಬರ್ಲಾಕ್ ಬಿಡ್ತಾ ಇಲ್ರಿ. ನಾವು ಮನೆಗ್ ಸೇರ್ತಾನೆ ಇಲ್ಲ, ಯಾಕೆ ಸೇರ್ಸ್ತಾ ಇಲ್ಲ ಅಂತ ಎಲ್ಲಾ ತನಿಖೆ ಅಲ್ಲಿ ಇಲ್ಲಿ ಎಲ್ಲಾ ಕೇಳಿದಾಗ, ಇಲ್ಲ ಅವ್ರು ಮದ್ವೆ ಆಗ್ಯದ, ಅಸಲ ನಿಮ್ ಮನೆಗ್ ಸೇರ್ಸ್ತಾ ಇಲ್ಲ, ನೀವ್ ಮನೇಲಿ ಹೋದ್ರೇನೆ ನಿಮಗ್ ಗೊತ್ತಾಗುತ್ತಲ್ಲ ಮದ್ವೆ ಮದ್ವೆ ಆಗಿದೆ ಅಂತ ಗೊತ್ತಾಗ್ತದಲ್ರಿ. ಆ ಸಲ ನೀವು ಸೇರ್ಸ್ತಾನೆ ಇಲ್ಲ ಮದ್ವೆ ಆದ್ಮೇಲೆ ಅವ್ನ್ ಮದ್ವೆ ಆಗ್ಯದ ಅಂತ ಹೇಳಿ ಹೇಳಿದ್ರಿ ನಮ್ಗ. ಹೇಳ್ದಾದ್ಮೇಲೆ ನಾವು ಆ ಶಾಬಾದ್ ಪೊಲೀಸ್ ಸ್ಟೇಷನ್ ಹೋದ್ವಿ, ಇಲ್ಲಿ ಮಹಿಳಾ ಪೊಲೀಸ್ ಸ್ಟೇಷನ್ ಹೋದ್ವಿ. ಎಲ್ಲಿ ಹೋದ್ರುನು ರೊಕ್ಕ ಬೇಡವ್ರಿ. ನಮ್ಗ್ ಇಪ್ಪತ್ ಸಾವಿರ ಕೊಡ್ರಿ, ಮೂವತ್ ಸಾವಿರ ಕೊಡ್ರಿ, ನಾವ್ ಎಲ್ಲಿ ಕೊಡಮ್ರಿ ರೊಕ್ಕ? ನಮ್ಮಪ್ಪ ಬಡವ್ರಿ.
ಇದೇ ಎರಡ್ ಮೂರ್ ವರ್ಷ ಇದ್ರೊಳಗೆ ಹೋಯ್ತ್ರಿ. ನಾವ್ ಅಲ್ಲಿ ಇಲ್ಲಿ ಪಂಚಾಯತಿ ಅಂತ ಪೊಲೀಸ್ ಸ್ಟೇಷನ್ ಎಲ್ಲಾ ಕಡೆಗೆ ಹೋದ್ರಿ. ಅದೇ ಚಿಂತೆಯಲ್ಲಿ ನಮ್ಮ ಅಮ್ಮ ತೀರ್ ಹೋದ್ರಿ. ನಮ್ಮಮ್ಮ ತೀರ್ ಹೋದ್ಮೇಲ ಆ ಆದ್ರ ಅಲ್ಲಿ ಒಂದು ಒಂದ್ ಐದಾರ್ ತಿಂಗಳು ಅಲ್ಲ ಐತ್ರಿ. ಅಲ್ಲಾದ್ಮೇಲ ಮತ್ತ ನಾವು ಪಂಚಾಯತಿ ಅಲ್ಲಿ ಇಲ್ಲಿ ದೊಡ್ಡವ್ರ ಹತ್ರ ಹೋಗಿ ಪಂಚಾಯತಿ ಮಾಡಮಂತಂದ್ರ ನಮ್ಮ ಅಪ್ಪಗ ಆರಾಮ್ ಇರ್ಲಿಲ್ರಿ. ನಮ್ಮ ಅಪ್ಪ ಪ್ಯಾರ್ಲೆಸ್ ಆಗಿತ್ತು. ನಮ್ಮ ಅಪ್ಪ ಪ್ಯಾರ್ಲೆಸ್ ಆಗಿದೆ ಅಂತ ಹೇಳಿ ನಾವ್ ಸ್ವಲ್ಪ ಹಾಸ್ಪಿಟಲ್ ಅಲ್ಲಿ ಇಲ್ಲಿ ಎಲ್ಲ ತಿರ್ಗಾಡಿದ್ವಿ. ಅಲ್ಲೆಲ್ಲ ತಿರ್ಗಾಡಾದ್ಮೇಲೆ ನಮ್ಗ ಅಲ್ಲೊಂದು ಒಂದ್ ಆರ್ ತಿಂಗಳು ಏಳ್ ತಿಂಗಳು ಅಲ್ಲಿ ಹೋಯ್ತು. ಅಲ್ಲಿ ಹೋದಾದ್ಮೇಲ ನಾವ್ ಮತ್ತೆ ತಿರ್ಗಾ ಅವ್ರ ಹತ್ರ ಹೋಗಿ ಆ ಕೇಳ ಪಂಚಾಯತಿ ಎಲ್ಲ ಆಯ್ತ್ರಿ. ಕೇಳತ್ರ ಇಲ್ಲ, ನೀನು ನಮ್ ಮದ್ವೆ ಆಗ್ಯಾದ, ನೀ ನನ್ಗ್ ಬೇಕೇ ಆಗಿಲ್ಲ, ನೀ ಯಾರಿಗ್ ಹೇಳ್ಕೋತ ಹೇಳ್ಕೊ, ಪೊಲೀಸರಿಗೆ ನಾ ಎಲ್ಲಾ ಖರೀದಿ ಮಾಡ್ತೀನಿ, ಪೊಲೀಸರೇ ನನ್ ಕೈಯಾಗ ಇದ್ದಂಗ ಹರಂಕೇಸ್ ಅಂತ ಅಂತಾನ್ರಿ ಅವ. ಕೃಷ್ಣ ಕೃಷ್ಣನ ಭಾವ ನನ್ ಗಂಡ ಇಬ್ರು ಅಂತಾರೆ. ಇ ನಾವ್ ಎಲ್ಲಿ ಹೋಗ್ಬೇಕ್ರಿ ಸರ್? ಎಲ್ಲಾ ನ್ಯಾಯ, ಎಲ್ಲಾ ಹೆಣ್ಮಕ್ಳ ಪರವಾಗಿ ನ್ಯಾಯ ಅದ, ಕಾನೂನೇ ಹೆಣ್ಮಕ್ಳದ, ಸರ್ಕಾರ ಹೆಣ್ಮಕ್ಳದ ಅಂದ್ರೆ ನಾವ್ ಎಲ್ಲಿ ಹೋಗ್ಬೇಕ್ರಿ? ಎಲ್ಲಾ ಹೋದ್ರು ಪೊಲೀಸರು ನಮಗ, ನಾವು ಪೊಲೀಸ್ ಸ್ಟೇಷನ್ ಹೋದ್ರ ನಮಗ್ ಒಳಗ್ ಬಿಡಲ್ರಿ ಅವ್ರ ಪೊಲೀಸರೆಲ್ಲ.
ನಿಮ್ ಬೇಡಿಕೆ ಏನು?
ಬೇಡಿಕೆ ಏನಿಲ್ರಿ ಸರ್, ನಂಗ್ ನ್ಯಾಯ ಬೇಕ್ರಿ. ನಂಗ್ ಡಿವೋರ್ಸ್ ಕೊಡ್ಲಾರ್ದೇನೆ ನಾವ್ ಮದ್ವೆ ಆಗೇನ್ರಿ, ಅವನಿಗೆ ಶಿಕ್ಷೆ ಆಗತ್ರಿ ಸರ್. ಯಾಕ ಕಾನೂನ್ದಾಗ ಅದರಿ ಸರ್ ಇದು ಡಿವೋರ್ಸ್ ಕೊಡ್ಲಾರ್ದೆ ನಿನ್ ಮದ್ವೆ ಆಗು, ಆಕಿ ಬಿಡು, ಬೇರೆ ಮದ್ವೆ ಹೆಂಡತಿ ಬಿಡು, ನೀ ನಾನ್ ಬೇರೆ ಮದ್ವೆ ಆಗ್ತೀನಿ, ಡಿವೋರ್ಸ್ ಬೇಕೇ ಬೇಕಲ್ರಿ ಸರ್. ಈಗ ಅವ ಆರಾಮಾಗಿ ಬೇರೆ ಮದ್ವೆ ಮಾಡ್ಕೊಂಡು ನಾ ಹೆಂಡತಿ ಮಕ್ಳ ಜೊತೆ ನಾ ಇರ್ತೀನಿ, ಈಕಿ ಬೇಡ ಅಂತಂದ್ರ ನಾ ಎಲ್ಲಿಗ್ ಹೋಗ್ಬೇಕ್ರಿ ಸರ್? ಈಗ ನಮ್ಮ ಅಪ್ಪ ಅಮ್ಮ ಇಬ್ರು ಇಲ್ಲ ರೀ, ನಾನ್ ಎಲ್ಲಿಗ್ ಹೋಗ್ಬೇಕ್ರಿ ಈಗ?
ನಿಮ್ದು ಮದುವೆಯಾಗಿ ಎರಡ್ ಸಾವಿರದ ಒಂದರಲ್ಲಿ ಆಗಿದೆ.
ಹಾ,
ಮತ್ತೆ ಎರಡ್ ಸಾವಿರದ ಒಂದರಲ್ಲಾಗಿ ಮತ್ತೆ ಇಲ್ಲಿವರೆಗೆ ಸುಮ್ಮನೆ ಕೂತಿದ್ರು.
ಇಲ್ಲಿವರೆಗೂ ಸುಮ್ಕ ಒಂಬತ್ ಅಲ್ಲಿ ಒಂಬತ್ ವರ್ಷ ಜೀವನ ಮಾಡೀನ್ರಿ ಅವನ್ ಜೊತೆ, ಬರೀ ಡೈಲಿ ಹೊಡೆದು ಬಡದು.
ಮದುವೆ ಆಗಿದ್ದು ಎರಡ್ ಸಾವಿರದ ಒಂದರಲ್ಲಿ ಇವಾಗ
ಎಂಟ್ ಹತ್ ಸತಿ ಹಿರಿಯ ಹಿರಿಯರ್ ಜೊತೆ ಇದು ಆಗ್ಯದ್ರಿ ಸರ್, ನ್ಯಾಯ ಪಂಚಾಯತಿ ಆಗ್ಯದ್ರಿ ಸರ್. ಅದಾದ್ಮೇಲೆ ಪೊಲೀಸ್ ಸ್ಟೇಷನ್ ಹೋದ್ರೆ ನಾವು ಪೊಲೀಸ್ ಸ್ಟೇಷನ್ ಆಗೆ ಐದಾರು ತಿಂಗಳು.
ನಿಮ್ಮ ನಿಮ್ ತವ್ರ ಮನೆಯವರು
ನಮ್ ತವ್ರ ಮನೆ ಶಾಬಾದ್ರಿ ಸರ್, ಈ ಗುಲ್ಬರ್ಗ.
ಯಾವ ನೀವು ಕೊಟ್ಟಿದ್ದು ಗುಲ್ಬರ್ಗ.
ಹ್ಮ್ ಗುಲ್ಬರ್ಗದಲ್ಲಿ ಇದು ಶಾ ಬಜಾರ್ ನಾಲ್ಕು ಅದಲ್ರಿ ಸರ್.
ಎಲ್ಲಿರ್ತಾರೆ ಗುಲ್ಬರ್ಗ? ಯಾವ
ಹ್ಮ್ ಹಾ, ಆಳಂದ್ ಚೆಕ್ ಪೋಸ್ಟ್.
ಶಾಬಜಾರ್ ಹಾಕದ್ರಿ ಅವ್ರ ಮನೆಯವರು. ಆ ಅಲ್ಲಿ ಮನಿ ಇವಾಗ ಎಲ್ಲಿದೆ ಅವ್ರ ಮನೆಯವರು?
ಹ್ಮ್ ಆಳಂದ್ ಚೆಕ್ ಪೋಸ್ಟ್ ಸರ್. ಹ್ಮ್ ಅವ್ರ ಫೋಟೋ ಸ್ಟುಡಿಯೋ ಅದ ರೀ ಸರ್ ಅವ್ರದ್ದು.
ಏನ್ ವರ್ಕ್ ಕೆಲಸ ಏನ್ ಮಾಡ್ತಾರೆ ಅವ್ರು?
ಹ್ಮ್ ಗೋಪಾಲ್ ಹುಲಿಕರ್.
ಏನ್ ಹೆಸರಂದ್ರೆ?
ಹ್ಮ್
ಗೋಪಾಲ್ ಹುಲಿಕರ್. ಈಗ ಈಗ ಇದ್ರ ಬಗ್ಗೆ ಇದಾದ ತಕ್ಷಣ ಮತ್ತೆ ಅವ್ರ ಜೊತೆ ಮಾತಾಡೋದು ಏನಾದ್ರು ಇದು ಮಾಡಿದ್ರು?
ಏನ್ರಿ ಸರ್?
ಪೊಲೀಸ್ ಸ್ಟೇಷನ್ ನೀವು ಕಂಪ್ಲೀಟ್ ಅಂತ ಕೊಟ್ಟಿದ್ರೆ ಏನು ಎಫ್ ಆರ್ ಕಾಪಿ ಎಲ್ಲ ಇದೆ?
ಎಫ್ I R copy ತಗೋಬೇಕ. ಎಫ್ I R ಮಾಡ ಅಂತಂದ್ರೆ ನಮಗೆ ಪೊಲೀಸ್ ಸ್ಟೇಷನ್ ಒಳಗಡೆ ಕರೆ ಬಿಡಕ್ಕೆ ರೆಡಿ ಇಲ್ಲ ರೀ ಸರ್ ಅವರು.
ಹಾ.
ಮದುವೆಯಾಗಿದ್ದ ಫೋಟೋಗಳು ಸರ್.
ಈ ಮದ್ವೆ ಆಗಿನ ಫೋಟೋ ರೀ ಸರ್ ಇದು. ಇದು ಮನೆಯವ್ರದೆಲ್ಲ ಫ್ಯಾಮ್ಲಿ.
ಫಸ್ಟ್ ಫೋಟೋ ಯಾವ್ದು?
ಫಸ್ಟ್ ಫಸ್ಟ್ ಇವರು ಮೊದಲನೇ ಇವ್ರೆ.
ಇಲ್ಲ ಮತ್ತೆ
ಇದು ಫಸ್ಟ್ ಫಸ್ಟ್ ನಿಮ್ದು ಅಲ್ರಿ?
ಹಾ ರೀ,
ಸೆಕೆಂಡ್ ಅವ್ರು ಮಾಡ್ಕೊಂಡು
ಅವ್ರು ಮಾಡ್ಕೊಂಡಿಲ್ಲ ಅವ್ರು.
ಸೆಕೆಂಡ್ ಇಲ್ಲ ಅದ ನೋಡ್ರಿ ಸರ್.
ಇದು ಎರಡನೇ ಮದುವೆ.
ಎರಡನೇ ಮದುವೆ ಮಾಡ್ಕೊಂಡು ಅವ್ರ
ಇದು ಎರಡನೇ ಮದ್ವೆ ಮತ್ ಮಗುರಿ ಇದು.
ವಿಡಿಯೋ.
ವಿಡಿಯೋ ಮಾಡಕ್ಕೆಲ್ಲ ಒಂದೇ ಒಂದು
ಇನ್ನು ವಿಡಿಯೋ ಮಾಡಾಕ
ನೀ ನನ್ಗೆ ಬೇ ಬೇಡ ಬೇಡ, ನಾನೇ ಬೇಕಾದ್ರೆ ನಿನ್ಗೆ ದುಡ್ಡು ಕೊಡ್ತೀನಿ. ವಿಡಿಯೋನು ಅದ ರೀ ಸರ್, ನನ್ಗೆ ವಾಟ್ಸಪ್ ಮಾಡೇನ್ರಿ.
ದುಡ್ಡು ಕೊಡ್ತೀನಿ, ನನಗೆ ಬಿಟ್ಬಿಡು.
ದುಡ್ಡು ಕೊಡ್ತೀನಿ, ನೀನ್ ನನ್ನ ವಿಷಯಕ್ಕೆ ಬರಬೇಡ ಅಂತ ಹೇಳಿ. ದುಡ್ಡು ತಗೊಂಡು ಏನ್ ಮಾಡ್ಬೇಕ್ರಿ ಸರ್?
ಈಗ ನೀವು ಶಾಬಾದ್ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಕೊಡ್ತೀವಿ ಅಂತ ಹೇಳ್ತಾರೆ.
ಹಾ ರೀ.
ಹೌದು, ನೀವು ಅವ್ರು ಇರೋದು ಇಲ್ಲಿ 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 ನಿಯರೆಸ್ಟ್ ಕಂಪ್ಲೇಂಟ್ ಇಲ್ಲಿ ಗುಲ್ಬರ್ಗದಲ್ಲಿ ಕೊಡ್ಬೇಕಾಗಿತ್ತಲ್ಲ.
ಗುಲ್ಬರ್ಗಾ ಮಹಿಳಾ ಪೊಲೀಸ್ ಸ್ಟೇಷನ್ ಹೋಗಿವ್ರಿ ಸರ್.
ಏನ್ ಏನಂದ್ರು ಮಹಿಳಾ ಪೊಲೀಸ್
ಮಹಿಳಾ ಪೊಲೀಸ್ ಸ್ಟೇಷನ್ದಾಗ ಹೋದ್ರ ಆ
ಯಾರಿಗೆ ಯಾರಿದ್ರು ನೀವು ದೂರು ಹೋಗಿ?
ಇಂದಿರಾ ಮೇಡಮ್ ಅಂತ ಹೇಳಿದ್ರು ರೀ ಅವಾಗ.
ಏನ್ ಪಿ ಎಸ್ ಎನ ಸಿ I?
ಹಾ, P S I ರೀ.
P S ಏನಂದ್ರು ಇದ್ರ ಮೇಡಮ್ ಅವರು?
ಇಂದಿರಾ ಮೇಡಮ್ ಅವರು ಕರ್ಸ್ ಕೇಸ್ ಇಬ್ರಿಗೂ ಹೊಂದಾಣಿಕೆ ಮಾಡ್ಬಿಟ್ಟು, ನೀವು ಆಕಿನ್ ಜೊತೆನೇ ಸಂಸಾರ, ಈಕಿನ್ ಜೊತೆನೇ ಸಂಸಾರ ಮಾಡು, ಆಕಿನ್ ಜೊತೆನೇ ಸಂಸಾರ ಮಾಡಿ, ಇಬ್ರು ಸರಿಯಾಗಿರ್ರಿ ಅಂತ ಹೇಳಿ ಏನೋ ಹೇಳ್ ಕಳ್ಸ್ಬೇಕಲ್ರಿ. ಡೈರೆಕ್ಟ್ ಆಗಿ ಬೇರೆ ಕೈಯಿಂದ ಇಲ್ಲ, ಇವ್ರ ಹತ್ರ ಇಪ್ಪತ್ ಸಾವಿರ ತಗೋ, ಅವನ ಹತ್ರ ಇಪ್ಪತ್ ಸಾವಿರ ತಗೋ,
ಅಂದ್ರೆ ದುಡ್ಡಿನ ಬೇಡಿಕೆ ಇಟ್ರ ಇದ್ರ ಮೇಡಮ್?
ದುಡ್ಡ್ರಿ, ದುಡ್ಡಿನ ಬೇಡಿಕೆ ರೀ. ನಮ್ ಹತ್ರ ಕೊಡ್ಲಕ್ ದುಡ್ಡು ಇಲ್ರಿ ಸರ್.
ಅಂದ್ರೆ ದುಡ್ಡು ಕೊಟ್ರೆ ನೀವು ಇಬ್ಬರು ಒಂದು ಮಾಡ್ತೀನಿ ಅಂದ್ರೆ.
ಹಾ, ಅವ ಹೇಳಿರೋ ವಿಡಿಯೋ ಅದ ನೋಡ್ರಿ ಸರ್.
ನನ್ನ ಹೆಂಡತಿಯಾದ ಮಹೇಶ್ವರಿ ಅವರಿಗೆ ನಾನು ಹದಿನೈದು ಲಕ್ಷ ರೂಪಾಯಿ ಕೊಡ್ತಾ ಅಂತ ಒಪ್ಪಿದ್ದೇನೆ. ಅವಳು ಒಪ್ಪಿದ್ದಾಳೆ. ಕಾನೂನು ಪ್ರಕಾರವಾಗಿ ಇಬ್ಬರು ಒಪ್ಪಿಗೆಯಿಂದ ನಾವು ಮಾಡ್ತಿದ್ದೇವೆ. ಯಾವುದೇ ರೀತಿಯಾಗಿ ನಾನು ನೆಕ್ಸ್ಟ್ ಟೈಮ್ ತೊಂದರೆ ಕೊಡಲ್ಲ ಅಂತ ಹೇಳಿದ್ದಾರೆ. ಯಾವುದೇ ರೀತಿ ತೊಂದರೆನೂ ಆಗಬಾರದು.
ಕೊಡ್ತೀನಿ ಅವರು.
ಹದಿನೈದು ಲಕ್ಷ ರೂಪಾಯಿ ಕೊಡ್ತೀನಿ, ನನ್ನ ಸಂಪರ್ಕಕ್ಕೆ ಬರಬೇಡ ಅಂತ
ಹಾ, ಹದಿನೈದು ಲಕ್ಷ ತಗೊಂಡ್ ನನ್ ಜೀವನ ಆಗ್ತದೇನ್ರಿ ಸರ್? ಹೇಳ್ರಿ ನೀವೇ.
ಅಂದ್ರೆ ನಿಮಗೆ ದುಡ್ಡು ಬೇಕಾ ಅಥವಾ ನ್ಯಾಯ ಬೇಕಾ ಅಥವಾ
ನನ್
ನ್ಯಾಯ.
ಮತ್ತೆ ಅವ್ರ ಜೊತೆ ನೀವು ಇರ್ಲಿಕ್ಕೆ ಬಯಸ್ತೀರಾ?
ಸರ್, ಅವ್ರ ಜೊತೆ ಇರ್ಲಕ್ ನಾ ಬಯಸ್ತೀನ್ರಿ. ಮತ್ ನನ್ಗ ಡಿವೋರ್ಸ್ ಕೊಡ್ಲಾರ್ದೆ ಮದ್ವೆ ಆಗೇನ್ರಿ ಸರ್. ಅವನಿಗೆ ಶಿಕ್ಷೆ ಆಗ್ಬೇಕ್ರಿ. ಆ ತನಿಖೆ ಮಾಡ್ಬೇಕ್ರಿ ನಾ ಪೊಲೀಸರು. ಅವ್ರಿಗೂ ಕರ್ಸ್ಬೇಕು, ನನ್ಗೂ ಕರ್ಸ್ಬೇಕು.
ಇಲ್ಲ, ಮನೆ ಒಂದು ಮನೆಗಿದ್ರೆ ಮಾಡ್ಕೊಂಡು ಕರೆದ್ರೆ ಹೋದ್ರೆ.
ಕರೆದ್ರೆ ಹೋಗ್ತಾರ.
ಕರ್ದ್ರ ಹೋಗ್ತೇನ್ರಿ ಸರ್.
ಹಾ, ಕರೆದ್ರೆ ಹೋಗ್ತಾರ. ಗಂಡ ಬೇಕೇ ಅಂತ ನೋಡ್ತಾರೆ.
ಗಂಡ ಬೇಕೇ ಬೇಕಲ್ರಿ ಸರ್.
ಅಂದ್ರೆ ಇವಾಗ ನೀವು ಮತ್ತೆ ಇನ್ನು ಇನ್ನೊಂದು ಮದುವೆ ಆಗಿದಲ್ಲ, ಏನ್ ಮಾಡ್ತೀರಿ ಇವಾಗ?
ಅದು ಮಾಡಿದ ತಪ್ಪದಲ್ರಿ ಅವ.
ಅದು ಮಾಡಿದ ತಪ್ಪದಲ್ರಿ ಸರ್. ಅದಕ್ಕ ಅದಕ್ಕೋಸ್ಕರ ನಾನು ಕೇಳ್ತೇನೆ, ಅವ್ರು ಡಿವೋರ್ಸ್ ಕೊಡ್ಲಾರ್ದೇನೆ ಮದ್ವೆ ಆಗ್ಯಾನ, ಅವ್ನಿಗೆ ಶಿಕ್ಷೆನೂ ಆಗ್ಬೇಕು.
ನಿಮ್ ಮದುವೆ ಯಾವ ಯಾವ ಇಯರ್ ನಲ್ಲಿ ಆಯ್ತು?
ಅದು ಗೊತ್ತಿಲ್ಲ ರೀ, ಅವ್ರು ಮುಚ್ಚಿಟ್ಟಾರ. ಅವ್ರು ಬಸವ ಕಲ್ಯಾಣದಾಗ ಮದುವೆ ಆಗಿದ್ದಿದ್ದು.
ಮುಚ್ಚಿಟ್ಟಾರಿ ಸರ್, ಅದು ಗೊತ್ತಿಲ್ರಿ
ಗದ್ದೆ ಮುಚ್ಚಿ ಅಲ್ಲಿ ಹೋಗಿ ಮದುವೆ ಮಾಡ್ಕೊಂಡು ಸಂಸಾರ ಮಾಡ್ಕೊಂಡು ಇರಾಕತ್ತಾರ.
ನನ್ಗ. ಅವಾಗೆ ಮದ್ವಿ ಈ ಈ ತರ ಇದೆ ಅಂತಂದ್ರೆ ನಾನು ಅವಾಗೆ ಹೋಗಿ ನಿಲ್ಸಿದ್ರಿ ಸರ್. ಅದ್ ನಮ್ಗೆ ಗೊತ್ತಿರ್ಲಾರ್ದ ಮಾಡ್ಕೊಂಡಾರಿ. ಮಾಡ್ಕೊಂಡಾದ್ಮೇಲೆ ನಾ ಮನೆಗ್ ಹೋದ್ರು ನಂಗ್ ಮನೆಗ್ ಸೇರ್ಸ್ಕೊಂಡಿಲ್ರಿ ಅವ್ರು. ಮದ್ವೆ ಆಗಿನ್ ಗೊತ್ತಾಗ್ತದ ಈಕಿ.
ಅದು ಪೊಲೀಸ್ ಸ್ಟೇಷನ್ ಆಯ್ತು, ಎಲ್ಲನೇ ಆಯ್ತು. ಈ ಏನದ ಇದು ಮಹಿಳೆಯರ ಪರವಾಗಿ ಆ ಹೆಣ್- ಹೆಣ್ಮಕ್ಳಿಗೆ ಅನ್ಯಾಯ ಆಗ್ಯದ, ನಾವು ಹೋರಾಟ ಮಾಡ್ತೀವಿ. ಅದಕ್ಕೂ ಜಗ್ಲಿಲ್ಲ ಅಂದ್ರೆ ಆ ಹುಡುಗಿ ಏನ್ ಮಾಡ್ಬೇಕಾಗ್ಯದ ಅದು ಮಾಡೇ ಮಾಡ್ತಾಳ. ಅವ ಬರೇ ಬರ್ಬೇಕು. ಮೊದ್ಲಿನ ತಪ್ಪು ಅವ ಹೇಳಾರ್ದೆ ಮದ್ವೆ ಮಾಡ್ಕೊಂಡಾನ. ಆ ಮದ್ವಿ ಮಾಡ್ಕೊಂಡವ್ರು ಆ ಹುಡುಗಿ ತಂದೆ ತಾಯಿ ಯಾರು? ಆ ತಂದೆ ತಾಯಿ ಗೊತ್ತಿಲ್ಲೇನು ಮದ್ವಿನ ಹೆಂಡತಿ ಹೇಳ ಡೈವರ್ಸ್ ಆಗ್ಯದೇನೋ, ಮಗಳಿಗೆ ಹ್ಯಾಂಗ್ ಕೊಡ್ಬೇಕು? ಅವ ಅಣ್ಣ ಆದವನೇ ಅಂತಾನಂತೆ ಕೃಷ್ಣ ಆದವ. ನನ್ನ ತಮ್ಮನ ಗ್ರ್ಯಾಂಡ್ ಆಗಿ ಮದ್ವೆ ಮಾಡಿ ನೀವ್ ಏನ್ ಮಾಡ್ಕೋತೀರಿ ಮಾಡ್ಕೋರಿ ಅಂತ ಕೇಸಿ ಇಷ್ಟು ಮಾತಾಡೋದ್ಮೇಲೆ ಅವನಲ್ಲಿ ಏನ್ ಪವರ್ ಇದ್ದಿರ್ಬೇಕು? ಯಾರ್ದ ಯಾವ ಆಧಾರ ಮೇಲೆ ಅಷ್ಟು ಮಾತಾಡ್ತಾನವನು? ದುಡ್ಡಿನ ಗಮ ಅಷ್ಟು ದಿಮಾಕ್ ಅವನಿಗೆ.
ನ್ಯಾಯ ಸಿಗೋ ತನಕ ನಾವು ಹೋರಾಡ್ತೀವಿ ಸರ್ ನಾವು.
ಈಗ ಇದ್ರ ಬಗ್ಗೆ ಮೇಲಾಧಿಕಾರಿ ಎಸ್ ಪಿ ಅಥವಾ ಕಮಿಷನರ್ ಸಾಹೇಬ್ರಿಗೆ ನಾವು ದೂರು ಕೊಟ್ಟಿದ್ರ? ಈ ರೀತಿ ನಾವು ಕೇಳಿದ್ರೆ ಅಂತಾರೆ.
ಕೊಟ್ಟಿದೀವ್ರಿ ಸರ್, ಕೊಟ್ಟಿದೀವ್ರಿ.
ಏನ್ ಏನ್ ಹೇಳಿದ್ದಾರೆ? ಯಾವಾಗ ಕೊಟ್ಟಿದ್ರಿ?
ಇದು ಅಕ್ಟೋಬರ್ ಐದನೇ ತಾರೀಕು ಕೊಟ್ಟಿನ್ರಿ ಸರ್ ಹೋಗಿ,
ಯಾವ ಅಕ್ಟೋಬರ್ ಇದು?
ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ.
ಇಪ್ಪತ್ಮೂರು ಅಕ್ಟೋಬರ್ ಅಲ್ಲಿ ಕೊಟ್ಟಿದ್ರಿ.
ಹಾ ರೀ ಸರ್.
ಏನ್ ಹೇಳಿದ್ರು?
ನಾವು ಅಲ್ಲಿ ಲೆಟರ್ ಕೊಟ್ಕೇಸಿ ಆಕಿ ಗಂಡನ ಮನೆಗೆ ಹೋಗ್ಯಾಳ ಸರ್. ಆಕಿ ಅಲ್ಲೇ ಹದಿನೈದು ದಿವ್ಸ ಉಳ್ದಾಳ.
ಹಾ ಹಾ ಹಾ.
ಹದಿನೈದು ದಿವ್ಸ ಯಾವಾಗ ಉಳ್ದಾಳ ಅವಾಗಿನ ಉಳ್ದಾಕಿನ ಗಂಡ ಪತಾನೇ ಇಲ್ಲ, ಮನೆಗೆ ಬಂದಿಲ್ಲ.
ಮನೆಗೆ ಬಂದಿಲ್ರಿ ಸರ್ ಅವರು.
ಮನೆಗಂತಂದ್ರು ಕಿರುಕುಳ ಇತ್ತು. ನಾದ್ನಿ ಅತ್ತಿ ನಾದ್ನಿ ಎಲ್ಲ ಅವ್ರ ಎರಡನೇ ಹೆಂಡತಿ ಎಲ್ಲೋ ತಿಳ್ಕೊ ಕೊಟ್ಟರು. ಈಕಿ ಕುಡಿಯಂತ ಗ್ಲಾಸ್ ನೀರಿನಾಗ ಏನೋ ಪೌಡ್ರ್ ಹಾಕಿ ಇಟ್ಟಿದ್ರು. ಅದು ಕುಡಿಬೇಕನ್ನೋಷ್ಟಕ್ಕೆ ಅದು ಪೌಡ್ರ್ ಕಂಡು ಬಂತು ಅವಾಗ.
ಕೊನೆದಾಗಿ ಏನ್ ಹೇಳ್ಕೊಡ್ತಾರೆ ಸರ್? ಏನ್?
ಕೊನೆದಾಗ ಸರ್ ನನ್ಗೆ ನ್ಯಾಯ ಸಿಗ್ಲಿಲ್ಲ ಅಂತಂದ್ರೆ ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಸರ್. ಅದಕ್ಕೆಲ್ಲ ಕಾರಣ ನನ್ ಗಂಡ, ಆ ನನ್ ಭಾವ ಕೃಷ್ಣ, ಅವ್ರ ಕುಟ ಕುಟುಂಬದಲ್ಲಿ ಎಷ್ಟು ಜನ ಇದಾರ ಅವರು, ಮತ್ತೆ ಎಲ್ಲ ಪೊಲೀಸ್. ನಾನು ಎಲ್ಲೆಲ್ಲಿ ಇದು ನ್ಯಾಯ ಕೇಳಕ್ ಹೋಗಿದ್ದೀನಿ ನೋಡಿ ಸರ್, ಯಾರು ಪೊಲೀಸ್ ನನ್ ನನ್ಗೆ ಯಾರು ಸಪೋರ್ಟ್ ಮಾಡಿಲ್ರಿ ಸರ್. ಅವ್ರೆಲ್ರು ಹೆಸರು ಬರ್ದ್ಬಿಟ್ಟು ನಾನು ಆತ್ಮಹತ್ಯೆ ಮಾಡ್ಕೋತೀನಿ ಸರ್.
ನಮಸ್ಕಾರ, ನನ್ನ ಹೆಸರು Umesh Jadhav, B J P ಯುವ ಮುಖಂಡ. ಇಲ್ಲಿ ಕೋರಂಟಿ ಹನುಮಾನಗರ ತಾಣದಲ್ಲಿ ಇರ್ತೀನಿ. ಅಕ್ಕವ್ರದ್ದು ಏನೋ ಸಮಸ್ಯೆ ಭಾಳ ಗಂಭೀರ ಆಗ್ಯದ. ಅಕ್ಕವರು ಪಾಯ್ಸನ್ ಕುಡಿತೀನಿ, ನಾ ಸಾಯ್ತೀನಿ, ನನ್ನ ಗಂಡ ಬೇಕಂತ ಕೇಸಿ ಅನ್ನಕತ್ತಾಳ. ಅಕ್ಕೋರೀಗ ನಾವು ಹೇಳೋದಷ್ಟೇ, ಅಕ್ಕೋರಿ ನೀವು ಪಾಯ್ಸನ್ ಕುಡಿಬೇಡ್ರಿ, ನೀವು ಸಾಯ್ಬೇಡ್ರಿ, ನಿಮ್ಮ ಪರವಾಗಿ ನಾವಿದ್ದೀವಿ, ನಮ್ಮ ದತ್ತಣ್ಣರು ಇದ್ದಾರ, ನಮ್ಮ ಬಸವರು ಇದ್ದಾರ, ನಮ್ಮ ಗುರೂಜಿ ಇದ್ದಾರ, ನಮ್ಮ ಪರವಾಗಿ ನಾವು ಯಾವಾಗ ಭೀ ನಿಂದಿರ್ತೀವಿ. ಮತ್ತು ನಾಳಿಗಾಯ್ತು ನಾಡ್ದಾಯ್ತು ನಾವು ಎಸ್ ಪಿ ಆಫೀಸು ಕಮಿಷನರ್ ಆಫೀಸಿಗೆ ಹೋಗ್ತೀವಿ, ನಿಮ್ಗೆ ನ್ಯಾಯ ಇಸ್ಕೊಡೋದು ನಾವಿರ್ತೀವಿ. ನ್ಯಾಯನೇ ಸಿಗ್ಲಿಲ್ಲಪ್ಪ ಅಂದ್ರೆ ಉಗ್ರ ಅದು ಹೋರಾಟ ಮಾಡಮ, ಪ್ರತಿಭಟನೆ ಮಾಡಮ, ಬೆಂಗಳೂರು ತಕ ಹೋಗಮ್ ನಾವು. ನೀ ಏನು ತಲೆ ಕೆಡಿಸ್ಕೋಬೇಡ್ರಿ ಅಕ್ಕೋರೆ ಅಂತ ನಮ್ದು ಹೇಳೋದು ಅಕ್ಕೋರೆ. ನಿಮಗ್ ನೀವೇನದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡ್ರಿ. ನಿಮ್ ಪರವಾಗಿ ಇಡೀ ಮಹಿಳೆಯರು ಇದ್ದಾರೆ ಮತ್ತು ನಾವು ಯುವಕರಿದ್ದೀವಿ ನಿಮ್ ಸಂಗಟ. ನಿಮಗ ನ್ಯಾಯ ಇಸ್ಕೊಡೋದು ನಮಗೆ ಎಷ್ಟು ಕರ್ತವ್ಯ ಆಗುತ್ತವೆ ಅಷ್ಟು ಫೈಟ್ ಮಾಡ್ತೀವಿ, ನಿಮ್ಗೆ ನ್ಯಾಯ ಇಸ್ಕೊಡ್ತೀವಿ. ಕಾನೂನು ಅದ, ಕಾನೂನಾಗ ನಿಮ್ಗೆ ನ್ಯಾಯ ಸಿಗ್ತದಂತ ನಾನು ಹೇಳಕ್ ಬಯಸ್ತೀನಿ ಅಕ್ಕೋರೆ.